ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ನೀವು ಲಾಸ್ಟ್ ಎರಡು ಮೂರು ಎಪಿಸೋಡಲ್ಲಿ ನಿಮ್ಮದೇ ಪರಿಹಾರಗಳು, ಯಾಕಂದರೆ ಕೆಲವೊಂದು ವಿಚಾರಗಳನ್ನ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಬಟ್ ಹೇಳಿದ್ರು ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ನಾವೇ ಮಾಡಿಕೊಡ್ತೀವಿ ಅಂದರೆ. ಬಟ್ ಕೆಲವೊಂದಷ್ಟು ನಿಮ್ಮ ಕಡೆಯಿಂದ ಪಬ್ಲಿಕ್ಗೆ ಏನಂದರೆ ಒಂದು ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ ಒಂದಷ್ಟು ನಿಮ್ಮಲ್ಲಿರೋ tantrik tips, ಮತ್ತು ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬೋದು, ಕೆಲವೊಂದು ದೃಷ್ಟಿ ದೋಷಗಳು, ನೆಗೆಟಿವ್ಗಳು, ಇಲ್ಲ ಯಾರ್ದೋ ಅಕ್ಕಪಕ್ಕ ಕೆಲವೊಂದು ನೆರೆಹೊರೆ ಅದರ ಕೆಟ್ಟ ಕಣ್ಣು, ಇಂಥವುಗಳಿಂದ ಬಚಾವಾಗೋದಕ್ಕೆ ಸಾಮಾನ್ಯವಾಗಿ ಏನಾದರೂ ಒಂದು ನಿಮ್ಮಲ್ಲಿ ಇರುತ್ತೆ, ನೀವು ನೀವು ಮಾಡಿಕೊಡ್ತೀರಾ, ಜನಗಳೇ ಅವರಾಗ ಅವರೇ ಮಾಡ್ಕೊಳ್ಳೋ ಥರದ್ದು ಕೆಲವೊಂದಷ್ಟು ಏನಾದರೂ ಒಳ್ಳೆ ಟಿಪ್ಸ್ಗಳಿದ್ದರೆ ಅದನ್ನು ಫಸ್ಟು ತಿಳಿಸಿ, ಅದು ಅವ್ರ ಕೈಲಿ ಆಗಿಲ್ಲ ಅಂದ ಕಾಲಕ್ಕೆ ನೀವು ಬೇರೆ ಮಾಡಿಕೊಡಿರ.
ಹ್ಞೂ ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಾವು ಹೇಳಿರುವಂಥ ಒಂದು ಕಾರ್ಯ ಅಥವಾ ಪರಿಹಾರ ಮಾಡೋಕ್ಕೆ ಆಗದೇ ಇರುವಂಥವ್ರು ಪಾಪ ಅವ್ರು ಅವರೇ ಮಾಡ್ಕೊಳ್ಳೋ ಅಂಥ ಕೆಲವೊಂದು ಟಿಪ್ಸ್ಗಳು ನಾವು ತಿಳಿಸ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಭಾಳ ಶಕ್ತಿಯುತವಾದಂಥ ಟಿಪ್ಸ್ ಇದು.
ಹ್ಞೂ
ಯಾವುದು ಅಂದರೆ, ಮೊದಲೇದಾಗಿ ಒಟ್ಟು ಮೂರು ಟಿಪ್ಸ್ ಹೇಳಿರ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಮೊದಲೇದಾಗಿ ಈ ಒಂದು ಮಣ್ಣಿನ ಕುಡಿಕೆ ತಗೊಂಡು ಆ ಕುಡಿಕೆಯಲ್ಲಿ ಉಪ್ಪನ್ನು ತುಂಬಿಸಿ ಅದ್ರ ಮೇಲೆ ಸ್ವಲ್ಪ ಬಿಳಿ ಸಾಸಿವೆ, ಕಲ್ಲುಪ್ಪು ಕಲ್ಲುಪ್ಪನ್ನು ಹಾಕಿ ಒಂದು ಅರ್ಧ ಒಂದು ಚಿಕ್ಕ ಮಡಿಕೆ ಕುಡಿಕೆ ಬರುತ್ತೆ, ಆ ಕುಡಿಕೆಯನ್ನು ತಗೊಂಡು ಅದರಲ್ಲಿ ಕಲ್ಲುಪ್ಪು ಒಂದು ಅರ್ಧ ಭಾಗ ಹಾಕಿ ಅದ್ರ ಮೇಲೆ ಬಿಳಿ ಸಾಸಿವೆ ಒಂದು ನಾಲ್ಕು ಚಿಟಕಿ ಬಿಳಿ ಸಾಸಿವೆ ಹಾಕೋದು,
ಹ್ಞೂ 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 ಫುಲ್ ಕಲ್ಲುಪ್ಪ, ಹ್ಞೂ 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 ಓಕೆ, ಒಂದು ನಾಲ್ಕು ಸ್ಪೂನ್ ಥರ ಹ್ಞೂ ಹ್ಞೂ ಹ್ಞೂ
ಸ್ಪೂನ್ ಥರ ಬಿಳಿ ಸಾಸಿವೆ ಹಾಕೋದು. ಕರಿ ಜೀರಿಗೆ ಒಂದು ಒಂದು ಸ್ಪೂನ್ ಹಾಕೋದು.
ಓಕೆ.
ಕರಿ ಜೀರಿಗೆ ಅಂತ ಸಿಗುತ್ತೆ, ಯಾರಿಗೂ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಕರಿ ಜೀರಿಗೆ ಅಂತ ಗಂದಿಗೆ ಅಂಗಡಿಲಿ ಕೇಳಿದ್ರೆ ಕೊಡ್ತಾರೆ, ಪೂಜಾ ಸ್ಟೋರಲ್ಲಿ.
ಹ್ಞೂ
ಅರ್ಶಿನ ಕುಂಕುಮ ಹಾಕೋದು.
ಹ್ಞೂ
ಇದನ್ನು ಮನೆಯ ಸುತ್ತಲೂ ಜಾಗ ಇತ್ತು ಅಂತ ಹೇಳಿದ್ರೆ ಎಂಟು ಕಡೆ ಅದನ್ನು ಹೂಣ್ಬೇಕು.
ಓಕೆ.
ಒಂದೂವರೆ ಅಡಿ ಮಣ್ಣು ತೆಗೆದು ಹೂಣ್ಬೇಕು.
ಹಾಂ ಹಾಂ ಅಂದರೆ ಆ ಥರದ್ದು ಎಂಟು ಕುಡಿಕೆ ಮಾಡ್ಕೋಬೇಕು.
ಎಂಟು ಎಂಟು ಕುಡಿಕೆಗಳನ್ನು ಆ ಥರ ಮಾಡ್ಕೋಬೇಕು. ಒಂದು ಕುಡಿಕೆ, ಎಂಟು ಕುಡಿಕೆ ಏನಿರುತ್ತೆ ಅದರಲ್ಲಿ ಒಂದೊಂದೇ ಕುಡಿಕೆ ತಗೊಂಡು ಹಿಂಗೆ ಕೈ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಕುಡಿಕೆ ಮೇಲೆ ಹಿಂಗೆ ಕೈ ಇಟ್ಕೊಂಡು ಓಂ ಹ್ರೀಂ ಪರಸ್ಪರ ಪರಸ್ಪರ ಘೋರ ಘೋರ ತನ ತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ಮಮ ಮಮ ಬಂದ ಬಂದ ಘಾತಯ ಘಾತಯ ಓಂ ಫಟ್ ಸ್ವಾಹ. ಇಷ್ಟುದ್ದ ಮಂತ್ರ ಹೇಳಲಿಕ್ಕೆ ನಿಮ್ಗೆ ಕಷ್ಟ ಆಯಿತು ಅಂದರೆ, ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಾಹ್ಮಣೋಧಿಪತಿ ಬ್ರಹ್ಮ ಶಿವೋಮೆ ಅಸ್ತು ಸದಾ ಶಿವೋಂ.
ಹ್ಞೂ
ಇದನ್ನು ನಾವು ಬೇಕಾದರೆ ಬರೆದು ಕೊಡ್ತೀವಿ. ಈ ಮಂತ್ರಗಳನ್ನು ನೀವು ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇರ್ತಾರೆ ಎಲ್ಲರೂ ಆ ಬುಕ್ಕಲ್ಲಿ ಬರ್ಕೊಂಡು ಆ ಕುಡಿಕೆ ಮೇಲೆ ಕೈ ಇಟ್ಕೊಂಡು ಅದನ್ನು ತಗೊಂಡೋಗಿ ಮನೆಯ ಒಂದು ಏನು ಎಂಟು ಭಾಗ ನೀವು ತೆಗೆದಿರ್ತೀರ, ಒಂದೂವರೆ ಅಡಿ ಉಣ್ಬೇಕು.
ಹ್ಞೂ
ಉಣ್ಬಿಟ್ಟು ಅದರಲ್ಲಿ ಇಟ್ಟು ಮಣ್ಣು ಮುಚ್ಚೋದು.
ಇದು ಮೂರು ಅಮಾವಾಸ್ಯೆ ಒಳಗಡೆ ಇದ್ರ ಕೆಲಸ ಏನು ಅನ್ನೋದು ತೋರಿಸುತ್ತೆ.
ಸೊ ಯಾವತ್ತು ಇದನ್ನು ಉಣೋದು?
ಇದು ಅಮಾವಾಸ್ಯೆ ದಿನ ಮಾಡಬೇಕು ಅಂತ.
ಹ್ಞೂ
ಈಗ ಮೊದಲೇ ಅಮಾವಾಸ್ಯೆ ದಿನ ಉಣಿದ್ರೆ ನೆಕ್ಸ್ಟು ಅಲ್ಲ, ಇನ್ನೊಂದು ನೆಕ್ಸ್ಟ್ ಮೂರು ಅಮಾವಾಸ್ಯೆ ಅಂತ, ಮೂರು ತಿಂಗಳು.
ಅಂದರೆ ಮೂರು ತಿಂಗಳು. ಹ್ಞೂ
ಮೂರು ತಿಂಗಳಲ್ಲಿ ಇದರ ಶಕ್ತಿ ಗೊತ್ತಾಗುತ್ತೆ. ಯಾರೆಲ್ಲ ಸಮಸ್ಯೆಗಳನ್ನು ಕೊಡ್ತಾ ಇದ್ರು, ಸಂಬಂಧಿಕರಿಂದ ಹಿಡಿದು ಯಾರ್ಯಾರು ತೊಂದರೆಗಳಾಗತ್ತೆ, ಅವರ ಸ್ವಂತ ಮನೆಗೆ ಯಾರ್ಯಾರು ಕೆಟ್ಟ ದೃಷ್ಟಿಗಳಾಗ್ತಾರೆ, ಆರೋಗ್ಯ ಯಾರ್ಯಾರಿಗೆ ಮನೆಯಲ್ಲಿ ಸಮಸ್ಯೆ ಆಗಿರುತ್ತೆ, ಇದೆಲ್ಲನೂ ಇದು ಸರಿ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಇದು.
Super super.
ಇದನ್ನು ನೀವೇ ಮಾಡ್ಕೊಳ್ಳೋದು, ಯಾರ ಹತ್ರನೂ ಹೋಗ್ಬೇಕು ಅಂತ ಇಲ್ಲ.
ಹ್ಞೂ
ಇದನ್ನು ನೀವೇ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇರ್ತಕ್ಕಂಥ ಸಮಸ್ಯೆಗಳು ದೂರ ಆಗತ್ತೆ. ಯಾವುದೇ ಒಂದು ಹೋಮ ಪೂಜೆ, ಯಾವುದೇ ಒಂದು ಪರಿಹಾರಕ್ಕೆ ಇದು ಸಮ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಂದು ಒಳ್ಳೆಯದಾಗುತ್ತೆ.
ಹ್ಞೂ
ಇದು ಒಂದು ಟಿಪ್ಸ್ ಆಯಿತು.
ಓಕೆ. ಹ್ಞೂ ಹ್ಞೂ
ಸೆಕೆಂಡ್ ಟಿಪ್ಸ್ ಬಂದ್ಬಿಟ್ಟು ಮನಿಫೆಸ್ಟೇಷನ್ ಅಂತ ತುಂಬ ಜನಕ್ಕೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಇದೊಂದು ಹೀಲಿಂಗ್ ಪ್ರಾಸೆಸ್ ಇದು.
ಹ್ಞೂ ಹ್ಞೂ
ಈ ಮನಿಫೆಸ್ಟೇಷನ್ ಯಾವ ಥರ ಅಂತ ಹೇಳಿದ್ರೆ, ಒಂದು ಬುಕ್ ತಗೋಬೇಕು, ನೋಟ್ಬುಕ್ಕು.
ಹ್ಞೂ
ಆ ನೋಟ್ಬುಕ್ಕನ್ನು ತಗೊಂಡು ಅದರಲ್ಲಿ ಬರಿಬೇಕು ನಿಮಗೇನು ಕೆಲಸ ಆಗಬೇಕು ಅಂತ.
ಹ್ಞೂ ಹ್ಞೂ
ಈಗ ಒಂದು ಲಕ್ಷ ಬೇಕು ನನಗೆ.
ದುಡ್ಡು.
ಹಾಂ, ಇಡೀ ವಿಶ್ವವೇ ಮನುಷ್ಯನ ಒಂದು ಪಂಚ ಇಂದ್ರಿಯಗಳಲ್ಲಿ ಇರುತ್ತೆ, ಆ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ದೇವರಲ್ಲಿ, ವಿಶ್ವದ ದೇವರಲ್ಲಿ ಆ ಒಂದು ವರ್ಲ್ಡ್ ಏನಿದೆ ಆ ವರ್ಲ್ಡಿಗೆ ನಾವು ತಿಳಿಸ್ಬೇಕು, ನನಗೆ ಒಂದು ಲಕ್ಷ ಈ ದಿನ ಬರ್ತಾ ಇದೆ, ಈ ದಿನ ಬಂದಿದ್ದಕ್ಕೆ ಧನ್ಯವಾದಗಳು ಅಂತ ವಿಶ್ವಕ್ಕೆ ನಾವು ತಿಳಿಸೋದು,
ಹ್ಞೂ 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 ಓಕೆ, ಇನ್ನೂ ಬಂದಿಲ್ಲ, ಬಟ್ ಬಂದಿದೆ ಅಂತ ನಾವು ಆಲ್ರೆಡಿ ಅದನ್ನು ಇಮ್ಯಾಜಿನ್ ಮಾಡಿಕೊಂಡು ಮಾತಾಡಬೇಕು.
ಹಾಂ, ಮಾತಾಡಬೇಕು.
ಓಕೆ.
ನಾವು ಇದನ್ನು ಇದೇ ಥರ ಒಂದು ದಿನದಲ್ಲಿ ಇಪ್ಪತ್ತ್ನಾಲ್ಕು ಸಲ ಹೇಳಬೇಕು, ಟ್ವೆಂಟಿ ಫೋರ್.
ಹ್ಞೂ
ಅಂದರೆ ಇದು ಯಾಕೆ ಇಪ್ಪತ್ನಾಲ್ಕು ಸಲ ಅಂತ ನೀವು ಕೇಳ್ಬೋದು.
ಹ್ಞೂ
ನಾಲ್ಕು ಎರಡು ಆರು ಸಕ್ಸಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಯಾವುದೇ ಕೆಲಸ ಆದ್ರೂ ಆಗದೇ ಇರುವಂಥ ಕೆಲಸಗಳೆಲ್ಲ ಸಕ್ಸಸ್ ಆಗುವಂಥದ್ದು ಆ ಆರು ನಂಬರಿಂದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಪ್ಪತ್ನಾಲ್ಕು ಅನ್ನುವಂಥದ್ದು ಸರಿ ಸಂಖ್ಯೆಗಳದು.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಯಾವುದೇ ಒಂದು ಕೆಟ್ಟದಿದ್ರೂ ಹೊರಗಡೆ ಹೋಗುತ್ತೆ, ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎಲ್ಲ ದೂರ ಆಗಿ ಪಾಸಿಟಿವ್ ಸೇರ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಇಪ್ಪತ್ತ್ನಾಲ್ಕು ಏ ಸಲ ಹೇಳ್ಕೊಂಡು ಹನ್ನೊಂದು ದಿನ ಆ ನೋಟ್ಬುಕ್ಕಲ್ಲಿ ಬರೆಯುವಂಥದ್ದು. ನೋಟ್ಬುಕ್ಕಲ್ಲಿ ಬರೆಯೋಕ್ಕಾಗಿಲ್ಲ ಅಂದ್ರೂ ಮನಸ್ಸಲ್ಲಿ ಹೇಳ್ಕೊಳ್ಳೋವಂಥದ್ದು. ಅಂದರೆ ಹನ್ನೊಂದು ಸಲ ಆ ಮಂತ್ರ ಆ ಮಂತ್ರ ಹೇಳ್ಕೊಡೋವಂಥದ್ದು, ಹನ್ನೊಂದು ಸಲ ನಾವು ಹೇಳಿರುವಂಥದ್ದು ಏನಿದೆ.
ಹ್ಞೂ ಹ್ಞೂ
ಈಗ ನಿಮಗೆ ಬರೀ ಹಣ ಮಾತ್ರ ಅಲ್ಲ, ಈಗ ನಾ ನಿಮ್ಮ ಮಗಳಿಗೆ ಒಂದು ಸೀಟ್ ಸಿಗಬೇಕು ಯಾವುದಾದ್ರು ಒಂದು ಕಾಲೇಜಲ್ಲಿ, ಯಾವುದಾದ್ರೂ ಒಂದು ಸ್ಕೂಲಲ್ಲಿ, ಅಥವಾ ಕಟ್ಟೋದಕ್ಕೆ ಒಂದು ಮಕ್ಕಳಿಗೆ ಕಟ್ಟೋದಕ್ಕೆ ಫೀಸ್ಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಫೀಸು ನನಗೆ ಕೊಟ್ಟಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು.
ಅನ್ಕೊಳ್ಳೋದು. ಇದಾಗಲೇ ಲಕ್ಷಾಂತರ ಜನ ಇದರಿಂದ ಪ್ರಯೋಜನವನ್ನು ಪಡೆದಿದ್ದಾರೆ, ಲಕ್ಷಾಂತರ ಜನ.
ಹ್ಞೂ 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 ಹ್ಞೂ
ಇದನ್ನ ಸರಿಯಾಗಿ ಕ್ರಮವಾಗಿ ಮಾಡಬೇಕು. ಇದು ಯಾವಾಗ ಅಂತ ಹೇಳಿದ್ರೆ ಬೆಳಗ್ಗಿನ ಸಮಯದಲ್ಲಿ ಮಾಡುವಂಥದ್ದು, ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ.
ಹ್ಞೂ ಹ್ಞೂ
ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನುಷ್ಯನೇ ದೇವರು, ನೀವು ನಂಬ್ತಿರೋ ಬಿಡ್ತಿರೋ, ಮನುಷ್ಯನೇ ಗುರು.
ಓಕೆ. ಆಗ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಅವನಲ್ಲಿ ಅಷ್ಟೂ ಒಂದು ಸತ್ವಗಳು ಜಾಗೃತವಾಗುವಂಥ ಸಮಯ ಬ್ರಾಹ್ಮಿ ಮುಹೂರ್ತ.
ಹ್ಞೂ ಹ್ಞೂ ಹ್ಞೂ
ಆಗ ಆ ವಿಶ್ವಕ್ಕೆ ನಾವು ತಿಳಿಸ್ಬೇಕು, ಈ ಒಂದು ನನ್ನ ಅಕೌಂಟ್ಗೆ ಒಂದು ಲಕ್ಷ ಬಂದಿದ್ದಕ್ಕೆ, ಒಂದು ಕೋಟಿ ಬಂದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಒಂದು ಮಾತು ಇದೇ ಥರ ಇಪ್ಪತ್ನಾಲ್ಕು ಸಲ ಹೇಳೋದು.
ಹ್ಞೂ ಹ್ಞೂ
ಇದು ಹನ್ನೊಂದು ದಿನ ಮಾಡಿದ್ರೆ ಸಾಕು.
ಹ್ಞೂ
ಇಪ್ಪತ್ನಾಲ್ಕು ದಿನ ಇಪ್ಪತ್ನಾಲ್ಕು ಸಲ ಮಾಡಿದ್ರೆ ಅದು ಗ್ರೇಟ್, ಅದು ತುಂಬ ಒಳ್ಳೇದದು, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಇನ್ನೂ ಜಾಸ್ತಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ಹನ್ನೊಂದು ದಿನ ಬೇಕಾದರೆ ಹನ್ನೊಂದು ದಿನ ಮಾಡ್ಬೋದು, ಇಪ್ಪತ್ನಾಲ್ಕು ಸಲ ಇಪ್ಪತ್ನಾಲ್ಕು ಸಲ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಇದು ಬೆಳಗ್ಗಿಂದ ಆಯಿತು.
ಹ್ಞೂ
ರಾತ್ರಿ ಏನು ಅಂತ ಹೇಳಿದ್ರೆ ಒಂದು ಚಿಕ್ಕ ತಂಬಿಗೆಯಲ್ಲಿ ನೀರು, ಒಂದು ತಾಮ್ರದ ತಂಬಿಗೆಯಲ್ಲಿ ನೀರು, ಆ ತಾಮ್ರದ ತಂಬಿಗೆಯಲ್ಲಿ ನೀರಿಟ್ಕೊಂಡು ಮುಖ ನೋಡ್ತಾ ಅಲ್ಲಿ ಹೇಳ್ಬೇಕು, ನನಗೆ ಇದೇ ಥರನೇ ಒಂದು ಲಕ್ಷ ಹಣ ಬಂದಿದ್ದಕ್ಕೆ ಧನ್ಯವಾದಗಳು ವಿಶ್ವಕ್ಕೆ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಹೇಳಿ ರಾತ್ರಿ ಒಂದು ಕಡೆ ಆ ತಾಮ್ರದ ತಂಬಿಗೆ ಇಟ್ಟು ಮಲ್ಕೊಳ್ಳೋದು.
ಹಾಂ ಹಾಂ ಓಕೆ.
ಬೆಳಗ್ಗೆ ಎದ್ದು ಆ ನೀರು ಪೂರ್ತಿ ಕುಡಿಬೇಕು,
ನೈಟ್ ಅದನ್ನು ಹೇಳ್ಬಿಟ್ಟು ಮಡಗಬೇಕು, ಬೆಳಗ್ಗೆ ಎದ್ದು ಕುಡಿಬೇಕು.
ಹಾಂ ಬೆಳಗ್ಗೆ ಕುಡಿಬೇಕು.
ಓಕೆ.
ಸೊ ಒಂದು ಚಿಕ್ಕ ಒಂದು ಚೊಂಬಲ್ಲಿ ಇಟ್ಕೊಂಡು ಅದನ್ನ ಹೇಳಿ ಬೆಳಿಗ್ಗೆ ಕುಡಿಯೋದು.
ಹ್ಞೂ
ಇದೇ ಥರ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಮಾಡಿದ್ರೆ ಆ ಮನುಷ್ಯನೇ ಬದಲಾವಣೆ ಆಗ್ತಾನೆ, ಪೂರ್ತಿ ಚೇಂಜ್.
ಹ್ಞೂ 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 ಹ್ಞೂ
ಆ ಏನು ಅಂದ್ಕೊಂಡಿರೋವಂಥದ್ದು ಇದೆಯಲ್ಲ, ಆ ಒಂದು ಅಮೌಂಟ್ ಅವನಿಗೆ ಸಿಗುತ್ತೆ ಯಾವುದೋ ಒಂದು ರೂಪದಲ್ಲಿ.
ಸೂಪರ್.
ಅದು ಅದೊಂದು ಶಕ್ತಿ, ಅದೊಂದು ದೇವರಲ್ಲಿ ಡೈರೆಕ್ಟಾಗಿ ಮಾತಾಡೋರು ಯಾರಾದರೂ ಇದ್ದಾರಾ ಅಂತ ಕೇಳ್ತಾರಲ್ಲ, ಎಲ್ಲರೂ ಮಾತಾಡ್ಬೋದು.
ಹ್ಞೂ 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 ಹ್ಞೂ
ಆದರೆ ಆ ದೇವರ ಹತ್ರ ಮಾತಾಡೋದು ಯಾವ ಥರ ಅನ್ನೋದಿದೆ. ಆ ಕ್ರಮವಾಗಿ ಮಾತಾಡಿದ್ರೆ ಒಂದಲ್ಲ ಒಂದು ದಿನ ದೇವರ ಒಂದು ದರ್ಶನ ಆಗುತ್ತೆ, ಸಾಕ್ಷಾತ್ಕಾರ ಆಗುತ್ತೆ.
ಹ್ಞೂ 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 ಹ್ಞೂ
ನಿಮ್ಗೆ ಏನು ಕೊಡಬೇಕು ಆ ಒಂದು ದೇವರ ಶಕ್ತಿಯಿಂದ ನಿಮ್ಗೆ ಸಿಗುತ್ತೆ.
ಹ್ಞೂ
ಯಾವುದಾದ್ರೂ ಒಂದು ರೂಪದಲ್ಲಿ ಆ ಹಣ ಸಿಗುತ್ತೆ.
ಹ್ಞೂ
ಒಟ್ಟಿನಲ್ಲಿ ಸಿಗೋದಂತೂ ಗ್ಯಾರಂಟಿ,
ಸೊ ಬೇಡಿಕೆ ಏನು ಇಟ್ಟಿರ್ತೀವೋ ಆ ಕೆಲಸ ಆಗುತ್ತೆ.
ಖಂಡಿತ.
ಹ್ಞೂ
ಹಾಗಾಗಿ ಇದು ಭಾಳ ಒಂದು ಒಳ್ಳೆಯ ಒಂದು ಮಾರ್ಗ. ಇದು ನೀವೇ ಮಾಡ್ಕೊಳ್ಳೋವಂಥ ಮಾರ್ಗ, ನಿಮಗೇನು ಬೇಕೋ ಅದು ನೀವೇ ಕೇಳ್ಕೊಳ್ಳೋವಂಥ ಮಾರ್ಗ.
ಸೊ ಏ ಹ್ಞೂ ಹ್ಞೂ ಹ್ಞೂ
ನಿಮಗೇನಾದರೂ ಅನ್ಯಾಯ ಆಗಿದೆಯಾ, ಆ ಅನ್ಯಾಯವನ್ನು ಸರಿ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳೋದು, ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳೋದು.
ಓಕೆ ಓಕೆ.
ಕೆಟ್ಟದೇನು ಕೇಳಂಗಿಲ್ಲ, ಒಳ್ಳೇದು ಕೇಳಬೇಕು.
ಹ್ಞೂ ಬೇರೆ ಯಾರಿಗೋ ತೊಂದರೆ ಮಾಡು.
ಆಮೇಲೆ ಈ ಈ ವಿಡಿಯೋನ ಯಾರೋ ಒಬ್ಬ ಕಳ್ಳ ನೋಡಿಕೊಂಡು ನಾನು ಆ ಮನೆ ಕದಿಬೇಕು ಅದೆಲ್ಲ ಆಗಲ್ಲ.
ನಿಮ್ಮಲ್ಲಿ ಇರ್ತಕ್ಕಂಥ ಒಳ್ಳೆ ಗುಣದಿಂದ ನೀವು ಅದನ್ನ ಒಳ್ಳೇದನ್ನ ನೀವು ಕೇಳ್ಕೊಳ್ಳೋದು.
ಪರ್ಸ್ನಲ್.
ಕೆಟ್ಟದೇನೇ ಒಂದು ಮಾಡಬೇಕು ಅಂದ್ರೆ ಅದಾಗಲ್ಲ ಕೆಲಸ.
ಸೊ ಒಳ್ಳೇದು ಮಾತ್ರ ಆಗುತ್ತೆ.
ಒಳ್ಳೇದು ಮಾತ್ರ ಸಕ್ಸಸ್ ಆಗುತ್ತೆ. ಇದು ಪಾಸಿಟಿವ್ ಎನರ್ಜಿ ಇರ್ತಕ್ಕಂಥ ಮನಿಫೆಸ್ಟೇಷನ್ ಅಂತ ಕರೀತಾರೆ.
ಚೆನ್ನಾಗಿದೆ ಇದು. ಹ್ಞೂ
ತುಂಬ ಚೆನ್ನಾಗಿದೆ ಇದು. ಬೆಳಗ್ಗೆ ರಾತ್ರಿ ಮಾಡ್ಕೊಳ್ಳೋವಂಥದ್ದು. ಇದು ಹನ್ನೊಂದು ದಿನ ಇಪ್ಪತ್ನಾಲ್ಕು ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಬರ್ಕೊಳ್ಳಿ ಆದಷ್ಟು, ಇಲ್ಲ ಅಂತ ಹೇಳಿದ್ರೆ ನೀವೇ ಅಂದ್ಕೊಳ್ಳೋದು ಒಳ್ಳೆಯದು. ಇದು ಎರಡನೇ ಟಿಪ್ಸ್ ಆಯಿತು.
ಆಯಿತು.
ಮೂರನೇ ಟಿಪ್ಸ್ ಬಂದ್ಬಿಟ್ಟು ಏಂಜಲ್ ನಂಬರ್ ಅಂತ ಇದೆ, ನಂಬರ್ಸ್.
ನಂಬರ್ಸ್. ಓಕೆ.
ಈಗ ನಾವು ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ಒಂದು ಯಾವುದಾದ್ರೂ ಒಂದು ಕೆಲಸಕ್ಕೆ ವ್ಯಾಪಾರದಲ್ಲಿ ಫೈವ್ ನಂಬರ್ ಅಂತ ಬರ್ಕೊಳ್ಳಿ, ಸಿಕ್ಸ್ ನಂಬರ್ ಅಂತ ಬರ್ಕೊಳ್ಳಿ ಅಂತ ಹೇಳಿದ್ವಿ.
ಹ್ಞೂ ನಂಬರ್ ಫೈವ್. ಹಾಂ. ಹ್ಞೂ
ಈ ಏಂಜಲ್ ನಂಬರ್ ಅನ್ನೋಂಥದ್ದು ಏನಂತ ಹೇಳಿದ್ರೆ ಇಡೀ ನವಗ್ರಹಗಳನ್ನು ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ
ಈ ಏಂಜಲ್ ನಂಬರಿಂದ ಬಹಳಷ್ಟು ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ಈ ನಂಬರ್ನ ಯಾವ ಥರ ಬರ್ಕೋಬೇಕು ಅನ್ನೋದನ್ನ ನಾವು ತಿಳಿಸ್ತೀವಿ. ಇದು ನವಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಂಬರ್ಗಳು.
ಹ್ಞೂ
ಈಗ ಆ ನಂಬರ್ ಯಾವ ಥರ ಬರ್ಕೊಳ್ಳೋದು ಅಂದರೆ ನಾಲ್ಕು ಬಾ ಒಂದು ಮೂರು ಬಾಕ್ಸ್ ಮಾಡಿಕೊಂಡು ಅದರಲ್ಲಿ ತುಂಬಬೇಕು. ಒಟ್ಟು ಒಂಬತ್ತು ನಂಬರ್ಗಳನ್ನ ತುಂಬಬೇಕು, ಜೋಡಿ ನಂಬರ್ಗಳು ತುಂಬಬೇಕು.
ಹ್ಞೂ ಹ್ಞೂ
ಯಾವ್ದ್ಯಾವುದು ಅಂದರೆ ಹನ್ನೊಂದು, ತೊಂಬತ್ತೊಂಬತ್ತು, ಅರವತ್ತಾರು, ಎಂಬತ್ತೆಂಟು, ಐವತ್ತೈದು, ಮೂವತ್ತ್ಮೂರು, ನಲವತ್ನಾಲ್ಕು, ಇಪ್ಪತ್ತೆರಡು, ಎಪ್ಪತ್ತೇಳು.
ಹ್ಞೂ
ಇದಿಷ್ಟು ನಂಬರ್ಗಳನ್ನು ಒಂಬತ್ತು ಭಾಗವಾಗಿ ಮಾಡಬೇಕು. ಒಂಬತ್ತು ಭಾಗವಾಗಿ ಮಾಡಿ ಒಂದು ಪೇಪರಲ್ಲಿ ಬರಿಬೇಕು. ಬರೆದು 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 ಒಂದು ಪೇಪರ್ ಒಂದು ಕಡೆ ಇಡೋದು.
ಹ್ಞೂ
ಪ್ರತಿ ಸಲ ಪ್ರತಿ ದಿನ ಹನ್ನೊಂದು ದಿನ ಇಪ್ಪತ್ನಾಲ್ಕು ದಿನ ಒಂದು ಚಿಕ್ಕ ಪೇಪರಲ್ಲಿ ತಡ್ ತಗಡೆ ತಗಡಿನ ಮೇಲೆಲ್ಲ ಬರೀತಾರಲ್ವ ಋಷಿ ಮುನಿಗಳು, ನಮ್ಮ ಗುರುಗಳೆಲ್ಲ ಬರೀತಾರಲ್ವ, ಆ ಥರ ಒಂದು ಚಿಕ್ಕ ಪೇಪರಲ್ಲಿ ಬರೆದ್ರೆ ಆಯಿತು.
ಹೌದು ಹೌದು.
ಯಾವುದ್ರಲ್ಲಿ ಬರಿಬೇಕು ಅಂದರೆ ಗ್ರೀನ್ ಕಲರ್ ಪೆನ್ನಲ್ಲಿ ಬರಿಬೇಕು.
ಗ್ರೀನ್ ಕಲರೇ ಇರಬೇಕು ಪೆನ್ನು.
ಗ್ರೀನ್ ಕಲರೇ ಇರಬೇಕು. ಅದು ಶುಕ್ರನ ಒಂದು ಕಲರ್, ಅದು ಹಸಿರು ಕಲರು.
ಹಸಿರು ಕಲರ್, ಹಸಿರು ಕಲರ್.
ಅಲ್ಲಿ ಕೆಲಸ ಆಗುತ್ತೆ, ಪಾಸಿಟಿವ್ ಕಲರ್ ಅದು. ಹಾಗಾಗಿ ಗ್ರೀನ್ ಕಲರ್ ಪೆನ್ನಲ್ಲಿ ಈ ನಂಬರ್ಗಳನ್ನೆಲ್ಲ ಬರೆದು ಒಂದು ಚಿಕ್ಕ ಹಾಳೆಯಲ್ಲಿ ಬರೆದ್ಬಿಟ್ಟು ಒಂದು ಯಾರಿಗೂ ಸಿಗದೆ ಇರೋಂಥ ಒಂದು ಇದ್ರಲ್ಲಿ ಕಡೆಯಲ್ಲಿ ಅದು ಇಡಬೇಕದು, ಆ ಜಾಗದಲ್ಲಿ ಇಟ್ಬಿಡೋದು.
ಹ್ಞೂ ಹ್ಞೂ
ಇದೇ ಥರ ಪೇಪರ್ನ ಹನ್ನೊಂದು ಪೇಪರ್ ಮಾಡ್ಕೊಳ್ಳೋದು, ಹನ್ನೊಂದು ದಿನ ಬರೆಯೋದು.
ಹ್ಞೂ ಸೂಪರ್.
ಕೊನೆ ದಿನ ಹನ್ನೆರಡನೇ ದಿನ ಏನು ಮಾಡಬೇಕು ಅಂದರೆ ಆ ಪೇಪರ್ ಒಂದೊಂದೇ ತಗೊಂಡು ಸುಡಬೇಕು ಕ್ಯಾಂಡ್ಲಲ್ಲಿ.
ಹ್ಞೂ
ಸುಟ್ಟುಬಿಟ್ಟು ಉಫ್ ಅಂತ ಊದಿ ಬಿಡಬೇಕು.
ಹ್ಞೂ
ವಿಶ್ವಕ್ಕೆ ಹೇಳೋವಂಥದ್ದು ಇದು, ಕಳಿಸ್ತಾ ಇರೋದು, ಮೆಸೇಜ್ ಕಳಿಸೋದು.
ಓಕೆ. ಹ್ಞೂ ಮೆಸೇಜ್. ಹ್ಞೂ
ಆ ಒಂದು ಬ ಧೂಳು ಏನಿರುತ್ತೆ, ಆ ಸುಟ್ಟಿರೋಂಥ ಭಸ್ಮ ಏನಿರುತ್ತೆ, ಅದನ್ನು ಊದಿ ಬಿಟ್ಬಿಡೋದು ಅದು.
ಹ್ಞೂ ಹ್ಞೂ
ಸೊ ಅದು ಅದರ ಒಂದು ಪಾಸಿಟಿವ್ ಏನಿದೆ ಅದು ಸಂಪೂರ್ಣವಾಗಿ ನಮಗೆ ಸಿಗುತ್ತೆ.
ಹ್ಞೂ
ಅದು ಎ ನಾವು ಮಾಡಿರುವಂಥದ್ದೇನು ಹನ್ನೊಂದು ದಿನದ್ದು ಒಂದು ಇದು ಹಾಳೆ ಇರುತ್ತೆ, ಅದು ಭಸ್ಮವಾಗಿ ವಿಶ್ವಕ್ಕೆ ಸೇರುತ್ತೆ,
ಹ್ಞೂ ಹ್ಞೂ ಅಂದರೆ ಮೆಸೇಜು ವಿಶ್ವಕ್ಕೆ ತಲುಪುತ್ತು ಅಂತ, ಕೆಲಸ ಆಗುತ್ತೆ ಆಮೇಲೆ.
ತಲುಪ್ತು ಅಂತ, ದೇವ್ರಿಗೆ ತಲುಪ್ತು ಅಂತ, ಈ ಕೆಲಸ ಆಗತ್ತೆ, ಸಕ್ಸಸ್ ಆಗತ್ತೆ ಅಂತ.
ಹ್ಞೂ ಹ್ಞೂ
ಈ ನಂಬರು ಒಂದು ಕಡೆ ಬರೆದಿಟ್ಕೊಂಡ್ರೆ ಆ ಹಾಳೆಯ ಹಿಂದೆಗಡೆ ನಿಮ್ಮ ಒಂದು ಆಸೆ ಬರೆದಿಟ್ಕೊಳ್ಳೋದು.
ಹ್ಞೂ ಹ್ಞೂ
ಹನ್ನೊಂದು ದಿನನೂ ಅಷ್ಟೇ ಈ ನಂಬರ್ ಬರಿ ಬರೀತೀರ.
ಬಟ್ ಒಂದೇ ಆಸೆ ಇಟ್ಕೊಬೇಕಾ? ಪ್ರತಿ ಪ್ರತಿದಿನ ಒಂದೊಂದು ಆಸೆ ಇಟ್ಕೊಂಡ್ರೆ ಆಗಲ್ಲ.
ಒಂದೇ ಆಸೆ, ಒಂದು ಒಂದೇ ಆಸೆ ಒಂದೇ ಆಸೆ ಇಟ್ಕೊಳ್ಳೋದು. ಇದಾದ್ಮೇಲೆ ನೆಕ್ಸ್ಟ್ ಮಾಡ್ಬೋದು, ಇನ್ನೊಂದು ಹನ್ನೊಂದು ದಿನ ಇನ್ನೊಂದು ಆಸೆ ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದೇ ಥರ ಈಗ ನಾನು ಮನೆ ತಗೋಬೇಕು, ಫ್ಲ್ಯಾಟ್ ತಗೋಬೇಕು, ಒಂದು ಕಾರ್ ಬೇಕು ಅಂತ, ಆ ಕಾರ್ ನಾನೊಂದು ನನಗೊಂದು ಕಾರ್ ಬೇಕು ಅಂತ ವಿಶ್ವಕ್ಕೆ ನನ್ನ ಒಂದು ಮೆಸೇಜ್ ಅಂತ ಹೇಳಿ ಬರಿಬೇಕು.
ಮೆಸೇಜ್. ಹ್ಞೂ
ಇದೇ ಥರ ಹನ್ನೊಂದು ದಿನ ಮಾಡಿ ಹನ್ನೆರಡನೇ ದಿನ ಆ ಒಂದು ಭಸ್ಮವನ್ನು ಊದಿ ಬಿಟ್ಬಿಟ್ರೆ ಅದರ ಶಕ್ತಿ, ಅದರ ವೈಬ್ರೇಷನ್ನು ನಿಮಗೆ ಒಂದಲ್ಲ ಒಂದು ದಿನ ಆದಷ್ಟು ಬೇಗ ಅತಿ ಶೀಘ್ರವಾಗಿ ನಿಮ್ಗೆ ಸಿಗುತ್ತೆ.
ಹ್ಞೂ ಸೊ ಮೆಸೇಜ್ ಕಳಿಸಿ ಆದಮೇಲೆ ರಿಟರ್ನ್ ಯಾವಾಗ ಬರುತ್ತೆ ಕನ್ಫರ್ಮ್ ಇಲ್ಲ, ಬಟ್ ವೆಯ್ಟ್ ಮಾಡಿದಾಗ ಅದು ಬರುತ್ತೆ, ಯಾವುದೋ ಒಂದು ರೂಪಗಳಲ್ಲಿ ಬರುತ್ತೆ.
ಆದಷ್ಟು ಬೇಗ ಬರುತ್ತೆ.
ಇಲ್ಲ ಆ ಥರದ ಶಕ್ತಿ ನಮಗೆ ಬಂದು ಅಂದರೆ ಆ ಥರ ಸಂಪಾದನೆ ಮಾಡ್ಕೊಳ್ಳೋಕ್ಕೆ.
ಎಷ್ಟು ಬೇಗ ಅಂತ ಹೇಳಲಿಕ್ಕಾಗಲ್ಲ, ಅಷ್ಟು ಬೇಗ ಅದರ ಒಂದು ರಿಸಲ್ಟ್ ಬರುತ್ತೆ.
ಹ್ಞೂ
ಬಂದಿರೋರಿದ್ದಾರೆ,
ಸೊ ಮೂರು ಥರದ್ದು ಟಿಪ್ಸು ಈ ಬೇಡಿಕೆಗಳಿಗೆ ಸಂಬಂಧಪಟ್ಟಿದ್ದು.
ಸಂಬಂಧಪಟ್ಟಿರೋದು ನೀವೇ ಮಾಡ್ಕೊಳ್ಳೋವಂಥದ್ದು.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ಇದು ಸಾಕಷ್ಟು ಪರಿಹಾರಗಳನ್ನ ಅವರೇ ಕೊಡ್ತಾ ಬರ್ತಾಯಿದ್ರು. ಸೊ ತಾವಾಗೆ ತಾವೇ ಅಂದರೆ ನಮ್ಮ ವೀಕ್ಷಕರಿಗೆ ಮಾಡಿಕೊಡೋಕ್ಕೆ ಏನಾದರೂ ಟಿಪ್ಸ್ ಕೊಡಿ ಅಂದಿದ್ದಕ್ಕೆ ಒಂದು ಯಾರೂ ಹೇಳದೇ ಇರೋ ಥರದ್ದು ಒಂದು ಅನುಕೂಲಕರವಾದ ಒಂದು ಬೆಸ್ಟ್ ಟಿಪ್ಸ್ ಕೊಟ್ಟಿದ್ದಾರೆ. ಸೊ ಇದನ್ನು ಯಾರೆಲ್ಲ ಒಂದು ಶ್ರಮ ತೊಗೊಂಡು ಮಾಡೋ ಒಂದು ಆಸಕ್ತಿ ಇರೋರು ಮತ್ತು ಇದ್ರ ಬಗ್ಗೆ ನಂಬಿಕೆ ಇರೋರು, ಸೊ ಅವರು ಮಾಡ್ಕೊಳ್ಳಿ. ಅದನ್ನು ಮಾಡಿ ಅದು ರಿಸಲ್ಟ್ ಏನಿತ್ತು ಏನು ಅಂತ ನೆಕ್ಸ್ಟು ನಮಗೊಂದು ಫೀಡ್ಬ್ಯಾಕ್ ಕೊಡಿ, ಒಂದು ಕಮೆಂಟ್ ಸೆಕ್ಷನ್ನಲ್ಲೋ ಇಲ್ಲ ಮತ್ತೆ ಫೋನ್ ಮಾಡಿ nagaraj bhat ಅವ್ರಿಗೆ, ಸರ್ ಹಿಂಗೆ ನೀವು ಹೇಳಿದ್ರಿ ನಾವು ಮಾಡ್ಕೊಂಡ್ವಿ, ಸೊ ಅದರಿಂದ ನಮ್ಗೆ ಒಳ್ಳೇದಾಯಿತು ಅಂತ ಅವ್ರಿಗೆ ಹೇಳಿದಾಗ ಅವರು ಹೇಳಿ ಈ ವಿಚಾರ ಹೇಳಿದ್ದಕ್ಕೂ ಅವ್ರಿಗೂ ಒಂದು ಖುಷಿಯಾಗುತ್ತೆ. ಇಲ್ಲ ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತಂದರೆ, ಇಲ್ಲ ಇದು ಬಿಟ್ಟು ಇನ್ನೇನಾದರೂ ಬೇರೆ ಮಾತಾಡೋದಿತ್ತು ಅಂದಾಗ ನೀವು ಅವರನ್ನು ಸಂಪರ್ಕ ಮಾಡ್ಬೋದು.
ಹ್ಞೂ.
ಅವ್ರು ಅದಕ್ಕೆ ಅವ್ರ ಕಡೆ ಏನು ಸಾಧ್ಯ ಇದೆ ಅದನ್ನು ಬೆಸ್ಟ್ ಅವರು ಸಜೆಷನ್ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ nagaraj bhatರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.